ಅದೇ ರೀತಿ ಮುಂದೆ ಯೋಗಯುಕ್ತೋ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ ಸರ್ವಭೂತಾತ್ಮ ಭೂತಾತ್ಮ ಕುರುವನ್ನಪಿ ನ ಲಿಪ್ಯತೆ ಅನ್ನುವ ಮಾತಿನ ಮೂಲಕ ಯೋಗಯುಕ್ತ, ಯೋಗ ಅಂದ್ರೆ ಹಿಂದೆ ಹೇಳಿದ ಮೋಕ್ಷೋಪಾಯವನ್ನ ಯೋಗ ಅಂತ ಕರೆದ್ರು. ಯಾಕೆಂದ್ರೆ ಆರನೇ ಶ್ಲೋಕ ಆಯ್ತಾ ನಿನ್ನೆ? ಹ್ಮ್ ಕರ್ಮಯೋಗದ ಸಹಯೋಗ ಇಲ್ಲದೆ ದ್ವಂದ್ವಾತೀತತೆ ಅನ್ನೋದು ಕೇವಲ, ಅಂದ್ರೆ ದ್ವಂದ್ವಾತೀತತೆಯ ಸನ್ಯಾಸ ಅದು ದುಃಖ ಪಡಲಿಕ್ಕೆ ಇರುವಂಥದ್ದು. ವಿಹಿತ ಕರ್ಮಾನುಷ್ಠಾನ ಎನ್ನುವ ಯೋಗದ ಜೊತೆಗೆ ದ್ವಂದ್ವಾತೀತತೆಯ ಸನ್ಯಾಸಿಯ ಧರ್ಮ ಸೇರಿಸಿದ್ರೆ ಆಗ ಆ ಸನ್ಯಾಸಿಯು ತಡ ಮಾಡದೆ ಭಗವಂತನನ್ನ ಹೊಂದುತ್ತಾನೆ, ಸಾಕ್ಷಾತ್ಕರಿಸಿಕೊಳ್ಳುತ್ತಾನೆ, ವಿಳಂಬ ಮಾಡದೆ ಭಗವಂತನನ್ನ ಹೊಂದುತ್ತಾನೆ. ಮೊದಲು ಅಧಿಗಚ್ಚತಿ ಅರಿಯುತ್ತಾನೆ, ಅಧಿಗಚ್ಚತಿ ಹೊಂದುತ್ತಾನೆ ಅಂತ ಹೀಗೆ ಈ ಅಂಶವನ್ನ ನಾವು ಆ ನಿನ್ನೆ ಗಮನಿಸಿದೆವು. ಅದಕ್ಕೆ ಆಚಾರ್ಯರ ಮಾತು ಕೂಡ ಆ ತಿಳಿಯಾಗಿ, ವಿನಾಮೋಕ್ಷ ಫಲಂ ಎತ್ತು ನ ತತ್ಫಲಮುದೀರ್ಯತೆ, ಮೋಕ್ಷ ಫಲಕ್ಕೆ ಕಾರಣವಲ್ಲದ ಯಾವುದೇ ಕಾರ್ಯವೂ ಕೂಡ ಅದು ನಿಜವಾದ ಫಲವನ್ನ ಕೊಡುವುದಿಲ್ಲ. ಯಾಕೆಂದ್ರೆ ಮೋಕ್ಷದ ಫಲ ಅನ್ನುವುದೇ ಎಲ್ಲ ಫಲಕ್ಕೂ ಕೂಡ ಹೊಂದುವಂತಹ ಫಲ. ಅದಿದ್ದಾಗಲೇ ಆ ಕಾರ್ಯಕ್ಕೊಂದು ಅರ್ಥ ಬರುತ್ತೆ. ಆ ಕಾರ್ಯದಿಂದ ಅನುಸಂಧಾನಗಳು ಕೂಡ ಅತ್ಯಂತ ಹೆಚ್ಚು ಸ್ಪಷ್ಟವಾಗಿ ನಡೀಲಿಕ್ಕೆ ಸಾಧ್ಯವಾಗುತ್ತೆ ಅನ್ನೋದನ್ನ ಹೇಳಿ ಈಗ ಅದರ ವೈವಿಧ್ಯವನ್ನ ನಿರೂಪಣೆ ಮಾಡ್ತಾ, ಅಂದ್ರೆ ಆ ಸಾಧನೆಯ ದಾರಿಗೆ ಸಂಬಂಧಪಟ್ಟ ಮುಂದಿನ ವಿವರವನ್ನ ಕೊಡ್ತಾ ಇದ್ದಾರೆ. ಯೋಗಯುಕ್ತ ಉಪಾಯ ಬಲ್ಲವನು, ಅಂದ್ರೆ ಕರ್ಮಯೋಗದ ದಾರಿಯನ್ನ ಆ ಹೊಂದಿದವನು. ವಿಶುದ್ಧಾತ್ಮ ಶುದ್ಧವಾದ ಚಿತ್ತವುಳ್ಳವನು. ವಿಜಿತಾತ್ಮ ಚಿತ್ತವನ್ನು ಗೆದ್ದವನು ಅಥವಾ ಮನಸ್ಸನ್ನು ಹತೋಟಿಗೆ ತಂದುಕೊಂಡವನು. ವಿಜಿತೇಂದ್ರಿಯ ಜಿತೇಂದ್ರಿಯ ಉಳಿದ ಹೊರ ಮುಖವಾದ ಕಣ್ಣು, ಮೂಗು, ಕಿವಿ, ಬಾಯಿ, ಚರ್ಮ ಮೊದಲಾದ ಇಂದ್ರಿಯಗಳನ್ನು ಒಳಕ್ಕೆ ಸೆಳೆದುಕೊಂಡವನು. ಸರ್ವಭೂತಾತ್ಮ ಭೂತಾತ್ಮ, ಎಲ್ಲ ಭೂತಗಳ ಅಂತರ್ಯಾಮಿಯಾದ ಭೂತಾತ್ಮನೇ ನನ್ನೊಳಗೂ ಕೂಡ ಅಂತರ್ಯಾಮಿಯಾಗಿ ಇದ್ದಾನೆ ಅಂತ ಅವನಲ್ಲಿ ಮನಸ್ಸಿಟ್ಟವನಾಗಿ ಸರ್ವಭೂತಾತ್ಮ ಭೂತಾತ್ಮ ಕುರುವನ್ನಪಿ, ಏನು ಮಾಡಿದರೂ ಕೂಡ ನಲಿಪ್ಯತೆ, ಅಂಟಿಕೊಳ್ಳುವುದಿಲ್ಲ. ಯಾವುದೇ ಕರ್ಮವನ್ನು ಮಾಡಿದರೂ ಕೂಡ, ಸಾಮಾನ್ಯ ಒಂದು ಕರ್ಮ ಒಬ್ಬನಿಗೆ ಮತ್ತೆ ಹತವು ಹಲವು ಜನ್ಮಗಳಿಗೆ ಬೇಕಾದ ಕರ್ಮದ ಮೂಟೆಯನ್ನೇ ಹೊರಿಸುತ್ತೆ. ಕರ್ಮಗಳು ಹೋಗ್ತಾ ಹೋಗ್ತಾ ಕಮ್ಮಿ ಆಗುದಲ್ಲ, ಬೆಳೀತಾ ಹೋಗುತ್ತೆ. ಅಂತಹ ಬೆಳೆಯುವ ಆ ಕರ್ಮ ದಾರಿಯನ್ನ ಕೆಡಿಸಿ ಮತ್ತೆ ಸಂಸಾರದಲ್ಲಿ ಬೀಳುವಂತೆ ಮಾಡುತ್ತೆ. ಆದ್ರಿಂದ ಅದು ಅವನಿಗೆ ಸಾಧನೆಗೆ ತೊಡಕು. ಆದ್ರೆ ಯಾರು ಈ ರೀತಿಯಾದ ಸರ್ವಭೂತಾತ್ಮ ಭೂತಾತ್ಮ ಇದ್ದಾನೋ ಅವನು ಕುರುವನ್ನಪಿ ನಲಿಪ್ಯತೆ, ಅವನು ಎಂದೂ ಕೂಡ ಕರ್ಮದ ಲೇಪವನ್ನು ಹೊಂದುವುದಿಲ್ಲ, ಕರ್ಮದ ದೋಷವನ್ನು ಹೊಂದುವುದಿಲ್ಲ. ಬಹಳ ಸುಂದರವಾದ ಸಂದೇಶವನ್ನು ಈ ಪದ್ಯದ ಮೂಲಕ ನೀಡ್ತಾ ಕೃಷ್ಣ ಈ ಮಾತನ್ನೇ ಹಿಂದೆಯೂ ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳಿದ್ದ ಯೋಗ ಅನ್ನುವ ಶಬ್ದದ ಬಗ್ಗೆ, ವಿಶುದ್ಧಿ ಅಂದ್ರೆ ಯಾವ ರೀತಿ ಅನ್ನೋದರ ಬಗ್ಗೆ. ಈಗ ಈ ಶ್ಲೋಕಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ವಿವರಣೆ. ಏತದೇವ ಪ್ರಪಂಚಯತಿ ಯೋಗಯುಕ್ತಃ ಸರ್ವಭೂತಾತ್ಮ ಭೂತ್ ಭೂತಃ ಪರಮೇಶ್ವರಃ ಯಚ್ಚಾಪ್ನೋತಿ ಇತ್ಯಾದೇಹೇ ಸಹ ಆತ್ಮಭೂತಃ ತತ್ಸಮೀಪಂ ಸ್ವಸಮೀಪಂ ಪ್ರತ್ಯಾದಾನಾಧಿಕರ್ತ ಯಸ್ಯ ಸರ್ವಭೂತಾತ್ಮ ಭೂತಾತ್ಮ ಅಂತ. ಸರ್ವಭೂತಾತ್ಮ ಭೂತಾತ್ಮ ಅಂತ ಅನ್ನುವುದು ಯೋಗದ ಮುಖ್ಯ ಗುರಿ. ಸರ್ವಭೂತಗಳ ಆತ್ಮಭೂತನಾದವನು ಪರಮೇಶ್ವರ. ಸರ್ವಭೂತಗಳ ಆತ್ಮಭೂತ ಅಂದ್ರೆ ಸರ್ವಭೂತಗಳ ಅಂತರ್ಯಾಮಿ, ಅವನಲ್ಲೇ ಮನಸ್ಸಿಟ್ಟವನು. ಸರ್ವಭೂತಾತ್ಮನಿ ಆತ್ಮಭೂತ, ಮನಸ್ಸನ್ನು ಇಟ್ಟವನು ಅಂದ್ರೆ ಅದು ಪರಮೇಶ್ವರ. ಪರಮೇಶ್ವರನಲ್ಲಿ ಮನಸ್ಸನ್ನು ತೊಟ್ಟವನು. ಆತ್ಮ ಅಂದ್ರೆ ಮನಸ್ಸು ಅಂದ್ರೆ ಹೇಗೆ ಅಂದ್ರೆ ಆದಾನಾತಿ ಹೆಚ್ಚಾಪ್ನೋತಿ ಯದಾದತ್ತೆ, ಮನಸ್ಸು ಆ ಹೊರಗಿನಿಂದ ಇಂದ್ರಿಯಗಳ ಮೂಲಕ ತನಗೆ ಬೇಕಿರುವ ಸಂಗತಿಗಳನ್ನು ತಂದುಕೊಳ್ಳುತ್ತೆ. ಆದ್ರಿಂದಾಗಿ ಪರಮೇಶ್ವರ ಸರ್ವಭೂತಾತ್ಮ ಭೂತಾತ್ಮ, ಇವನು ಆ ಭೂತನಲ್ಲಿ ನೆಲೆಸಿದವನು. ಏಕೋ ವಿಷ್ಣುರ್ ಮಹದ್ಭೂತಂ ಪೃಥಕ್ ಭೂತಾನ್ಯನೇಕಶಃ ತ್ರೀನ್ ಲೋಕಾನ್ ವ್ಯಾಪ್ಯ ಭೂತಾತ್ಮ ಭುಂಕ್ತೆ ವಿಶ್ವಭುಗವ್ಯಯ. ತನ್ನ ಬಳಿ ಬಂದು ಯಾರು ಏನಾದ್ರೂ ಕೇಳಿದ್ರು ಅದಕ್ಕೆ ಪ್ರತಿಕ್ರಿಯಿಸುವ, ಅಲ್ಲಿಂದ ಸಿಕ್ಕಿದ ಸಂಗತಿಯನ್ನು ತನ್ನಲ್ಲಿಗೆ ಸ್ವೀಕರಿಸುವ ಭಗವಂತನನ್ನು ಯಾರು ತನ್ನವನು ಅಂತ ಭಾವಿಸ್ತಾನೋ ಅವನು ಸರ್ವಭೂತಾತ್ಮ ಭೂತಾತ್ಮ ಅಂತ ಅನ್ನಿಸ್ತಾನೆ. ಈ ಇದಕ್ಕೆ ಇನ್ನು ಆಚಾರ್ಯರ ನಿರ್ಣಯದಲ್ಲಿ ಬಂದ ಮಾತು ಸರ್ವಭೂತಾತ್ಮ ಭೂತಾತ್ಮ ಅನ್ನುವುದು ನೇರವಾಗಿ ಭಗವಂತನಿಗೆ ಹೇಳಿದ್ದು ಅಂತ ಇಟ್ಕೊಂಡ್ರೆ, ಸರ್ವಭೂತಾತ್ಮ ಭೂತ, ಎಲ್ಲ ಭೂತಗಳ ಒಳಗೂ ಅಂತರ್ಯಾಮಿಯಾಗಿ ಇರುವವ, ಅವನನ್ನೇ ತನ್ನ ಅಂತರ್ಯಾಮಿಯಾಗಿ ಬಳಸಿದವ. ಸರ್ವಭೂತಗಳನ್ನು ಯಾರು ಸ್ವೀಕರಿಸುತ್ತಾನೋ ಅವನು ವಿಷ್ಣು, ಅವನು ಸರ್ವಭೂತ ಆತ್ಮ. ಆತ್ಮ ಅಂದ್ರೆ ಸ್ವೀಕರಿಸುವವನು ಅಂತ. ಅವನಲ್ಲಿ ಮನಸ್ಸಿಟ್ಟವನು ಆದ್ರಿಂದಾಗಿ ಸರ್ವಭೂತ ಆತ್ಮ ಭೂತಾತ್ಮ ಅಂತ ಆಗ್ನೇಯ ಪುರಾಣದ ಮಾತನ್ನ ತಾತ್ಪರ್ಯ ನಿರ್ಣಯದಲ್ಲಿ ನಿರೂಪಣೆ ಮಾಡಿದ್ದಾರೆ. ಒಟ್ಟು ಹೀಗೆ ಕರ್ಮಯೋಗ ಏನ್ ಮಾಡುತ್ತೆ, ಮತ್ತಷ್ಟು ಕರ್ಮಗಳ ಗಂಟನ್ನ ನಮಗೆ ಉಡುಗೊರೆಯಾಗಿ ಕೊಟ್ಟು ಸಂಸಾರದಲ್ಲಿ ಸುತ್ತಾಡಿಸುತ್ತದೆ. ಯಾಕಂದ್ರೆ ಕರ್ಮಣ ಬದ್ಧತೆ ಜಂತು, ಕರ್ಮ ಅನ್ನೋದು ಜಂತುಗಳನ್ನ ಮತ್ತೆ ಮತ್ತೆ ಬಂಧನಕ್ಕೆ ಈಡು ಮಾಡುತ್ತೆ. ಸನ್ಯಾಸಿಗೆ ಅದು ಹೇಗೆ ಬಿಡುಗಡೆಗೆ ಕಾರಣವಾಗುತ್ತೆ? ಅದಕ್ಕೆ ಯೋಗಯುಕ್ತ ವಿಶುದ್ಧಾತ್ಮ ಅಂತ ಪದ್ಯ ಬಂತು. ಸರ್ವಭೂತಾತ್ಮ ಭೂತಾತ್ಮ ಅಂತ ಇಡೀ ಗೀತೆಯಲ್ಲಿ ಒಂದೇ ಸರ್ತಿ ಈ ಶಬ್ದ ಪ್ರಯೋಗ ಆಗಿರುವುದು. ಈ ಶಬ್ದ ಬೇರೆ ಕಡೆ ವ್ಯಾಖ್ಯಾನ ಆಗಿದ್ರೆ ಆಗ ಇದರ ವಿಶೇಷತೆಯನ್ನು ಹೇಳ್ಬೋದು. ಆದ್ರೆ ಇಲ್ಲಿ ಬಹಳ ಸುಂದರವಾಗಿ ಎಲ್ಲ ಭೂತಗಳನ್ನು ಕೂಡ ತನ್ನ ನೆಲೆಯಲ್ಲಿ ಇಟ್ಟುಕೊಂಡವ ಸರ್ವಭೂತಾತ್ಮ, ಸರ್ವಭೂತ ಆತ್ಮಭೂತ ಆತ್ಮ. ಎಲ್ಲ ಆತ್ಮಗಳ ಆತ್ಮನೂ ನಾನೇ ಅಂತ ನಮ್ಗೆ ತೊಂದರೆ ಇಲ್ಲ ಈ ಅರ್ಥ. ಆದ್ರೆ ಉಳಿದವರಿಗೆ ಒಂದೇ ಆತ್ಮ ಅಂತ ಹೇಳುವವರಿಗೆ ಈ ಶಬ್ದ ಏನು ಅಂತ ವಿಶೇಷ ವಿವರಣೆಯನ್ನು ಕೊಡಲ್ಲ. ಎಲ್ಲ ಆತ್ಮಗಳ ಆತ್ಮ ನಾನು ಅಂದ್ರೆ ಏನರ್ಥ? ಸುಮ್ಮನೆ ಶಬ್ದದ ರಾಶಿ ಅಂತ ಅನ್ಕೊಳ್ಬೇಕಷ್ಟೇ. ಆದ್ರಿಂದಾಗಿ ಸರ್ವಭೂತಾತ್ಮ ಅಂತ ಹೇಳಿದ್ರೆ ಸಾಕಿತ್ತು ನಿಜವಾಗಿ. ಸರ್ವಭೂತಗಳ ಆತ್ಮ, ಎಲ್ಲ ಜೀವಜಾತಗಳಲ್ಲಿ ನಾನೇ ಇರುವುದು ಅಂತ.
ಆದರೆ ಎಲ್ಲ ಜೀವರಲ್ಲಿ ಅಂತರ್ಯಾಮಿಯಾಗಿರುವಂಥವನು ನನಗೂ ಅತ್ಯಂತ ಹತ್ತಿರದ ಸ್ವಾಮಿ, ಎಲ್ಲ ಭೂತಗಳ ಅಂತರ್ಯಾಮಿಯೇ ನನಗೆ ಸ್ವಾಮಿ, ಸರ್ವಭೂತಾತ್ಮ ಭೂತ ಆತ್ಮ, ಅವನೇ ನನಗೆ ಸ್ವಾಮಿ ಅಂತ ಭಾವಿಸಿದವನು. ತುಂಬಾ ಚಂದದ ಅರ್ಥ ಇದು. ಈ ಈ ಹಿನ್ನೆಲೆಯಲ್ಲಿ ಯೋಚನೆ ಮಾಡಿದರೆ ಅಂತರ್ಯಾಮಿಯಾದ ಭಗವಂತನೇ ಸ್ವಾಮಿ ಅಂದ್ರೆ ಆತ್ಮನಿವೇದನ ಅಂತ ಒಂದು ಶಬ್ದ ಇದೆಯಲ್ಲ, ಆ ಭಾವಕ್ಕೆ ಈ ಸರ್ವಭೂತಾತ್ಮ ಭೂತಾತ್ಮ ಅನ್ನೋದು ತೆರ್ಕೊಳ್ಳುತ್ತೆ. ಯಾಕೆಂದ್ರೆ ಹೆಚ್ಚಾಪ್ನೋತಿ ಯದಾದತ್ತೆ ಹೆಚ್ಚಾತ್ತಿ ವಿಷಯಾನಿಹ ಹೆಚ್ಚಾಸ್ಯ ಸಂತತೋ ಭಾವಸ್ತಸ್ಮಾದಾತ್ಮೇತಿ ಭಣ್ಯತೆ ಅಂತ ಆತ್ಮಶಬ್ದದ ಅರ್ಥವನ್ನ ಹೇಳಿದ್ರಲ್ಲಿ ಎಲ್ಲೆಡೆ ವ್ಯಾಪಿಸಿದವನು ಆತ್ಮ. ಭಕ್ತರ ಬಳಿಗೆ ಹೋಗಿ ತನ್ನವರನ್ನ ಸ್ವೀಕರಿಸುವುದರಿಂದ ಅವನು ಆತ್ಮ. ಎಲ್ಲವನ್ನೂ ಸ್ವೀಕರಿಸ್ತಾನೆ, ಭಕ್ತಿಯಿಂದ ಕೊಟ್ಟಿದ್ದೀರಿ ಅನ್ನೋ ಕಾರಣಕ್ಕಾಗಿ ಅತ್ತೀತಿ ಆತ್ಮ, ಎಲ್ಲವನ್ನೂ ತಗೊಳ್ತಾನೆ. ಪತ್ರ ಪುಷ್ಪ ಫಲ ತೋಯ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ತದಹಂ ಭಕ್ತ್ಯುಪಹೃತಂ ಅಶ್ನಾಮಿ ಪ್ರಯತಾತ್ಮನ. ಇನ್ನು ಆತನೋತಿ ಇತಿ ಆತ್ಮ, ಎಲ್ಲ ಕಡೆ ವ್ಯಾಪಿಸಿದವನು, ಎಲ್ಲ ಕಡೆ ತುಂಬಿಕೊಂಡವನು, ಆನಂದಮಯನಾಗಿ ಎಲ್ಲದರ ಜೊತೆಗಿರುವವನಾದ್ರಿಂದಾಗಿ ಅವನನ್ನು ಆತ್ಮ ಅಂತ ಶಬ್ದದಿಂದ ಕರೆದು. ಇಷ್ಟೂ ಅರ್ಥದಲ್ಲಿ ಸರ್ವಭೂತಾತ್ಮ ಭೂತಾತ್ಮ ಅನ್ನೋದು ತುಂಬಾ ಸುಂದರವಾಗಿ ನೆಲೆಗೊಳ್ಳುತ್ತೆ. ಅಂದ್ರೆ ಮೊದಲನೇ ಶಬ್ದವನ್ನ ಎಲ್ಲೆಡೆ ವ್ಯಾಪಿಸಿರುವ ಆತ್ಮ ಅಂತ ಹೇಳಿ ಎರಡು ಕಡೆ ಆತ್ಮ ಶಬ್ದವಿದೆ. ಆದಾನಾತ್ ಸರ್ವಭೂತಾನಾಂ ವಿಷ್ಣುರಾತ್ಮ ಪ್ರಕೀರ್ತಿತ ಸರ್ವಭೂತಾತ್ಮ ಭೂತಾತ್ಮ ತತ್ರ ಭೂತ ಮನಃ ಪುಮಾನ್ ಅಂತ ಪುರಾಣದಲ್ಲೇ ಬಂದ ಸರ್ವಭೂತಾತ್ಮ ಅನ್ನುವ ಶಬ್ದದ ವಿವರಣೆ. ಅಲ್ಲಿ ಆದಾನಾತ್ ಸರ್ವಭೂತಾನಾಂ ವಿಷ್ಣು, ಇದು ಆಗ್ನೇಯ ಪುರಾಣದಲ್ಲೇ ಬಂದ ಮಾತು. ಎಲ್ಲ ಭೂತಗಳನ್ನು ತನ್ನ ನಿಯಂತ್ರಣದಲ್ಲಿ ಇಟ್ಟುಕೊಂಡಿರುವವನು ಸರ್ವಭೂತಾತ್ಮ. ಅವನಲ್ಲಿ ಮನಸ್ಸು ಇಟ್ಟವನು ಸರ್ವಭೂತಾತ್ಮ ಭೂತಾತ್ಮ, ಆತ್ಮನಿ ಭೂತ ಆತ್ಮ ಯಶಸಃ. ಅಲ್ಲಿ ಅವನಲ್ಲಿ ಅಂಟಿಕೊಂಡಂಥದ್ದು, ಅವನಿಗೆ ತಾಗಿಕೊಂಡಂಥದ್ದು. ಅದರಿಂದಾಗಿ ಕರ್ಮಯೋಗದಲ್ಲಿ ಬಹಳ ಮುಖ್ಯ ಎಲ್ಲರ ಜೊತೆಗಿನ ಬಾಂಧವ್ಯವನ್ನ ಭಗವಂತನಿಂದ ಕನೆಕ್ಟ್ ಮಾಡಿದರೆ ಯಾವ ಬಾಂಧವ್ಯವೂ ಕೂಡ ನಮಗೆ ಅಂಟಿ ರೋಗವಾಗಿ ಸಂಸಾರದ ಮತ್ತು ಚಕ್ರಗಳ ಸುತ್ತುವಿಕೆಗೆ ಕಾರಣ ಆಗುವುದಿಲ್ಲ. ಆದ್ರಿಂದಾಗಿ ಯಾಕಂದ್ರೆ ಯೋಗಯುಕ್ತ ಕುರುವನ್ನಪಿ ನಲಿಪ್ಯತೆ ಅನ್ನುವ ಮಾತು ಹೇಳಿದ್ದು ಕೇವಲ ಹೊರಗಿನ ಕ್ರಿಯೆಗಳ ಬಗ್ಗೆ ಹೇಳಿದ್ದಲ್ಲ, ಅದರ ಅನುಸಂಧಾನ ಅಂತ ನಮಗೆ ಗೊತ್ತಾಯ್ತು. ಯಾಕಂದ್ರೆ ಕರ್ಮಯೋಗ ಅಂದ್ರೆ ಸರ್ವಭೂತಾತ್ಮ ಭೂತಾತ್ಮ ಅಂತ ಚಿಂತಿಸಿ ಅವನು ಕರ್ಮ ಮಾಡಿದ್ರೆ ಆಗ ಅದು ಸರಿಯಾದ ಅರ್ಥವಾಗುತ್ತೆ. ಎಲ್ಲೆಡೆ ಇರುವ ಅವನೇ ನನ್ನೊಳಗೂ ಇದ್ದು ಮಹಿಮಾವಂತನಾಗಿ ಅವನ ಅಧೀನದಲ್ಲಿ ಕರ್ಮ ಮಾಡುವುದಕ್ಕೆ ಕರ್ಮಯೋಗ ಅಂತ ಕರೀತಾರೆ. ಎಲ್ಲರಲ್ಲಿ ಇರುವವನೇ ನನ್ನಲ್ಲೂ ಇದ್ದಾನೆ, ನಾನ್ ಆದ್ರಿಂದಾಗಿ ನನಗೆ ಎಲ್ಲ ಕರ್ಮಗಳನ್ನ ಎಲ್ಲರ ಜೊತೆಗೆ ಮಾಡುವಾಗ ಅಲ್ಲಿಯೂ ಅವನಿದ್ದಾನೆ, ಇಲ್ಲಿಯೂ ಇದ್ದಾನೆ, ಕ್ರಿಯೆಯಲ್ಲೂ ಇದ್ದಾನೆ, ಅವನೇ ಎಲ್ಲ ಕಡೆಯಿಂದ ಮಾಡಿಸ್ತಾ ಇದ್ದಾನೆ ಅಂತ ಗೊತ್ತಾದಾಗ ತನ್ನ ಅಧೀನದಲ್ಲಿ ಇದಿಲ್ಲ, ಅವನು ಪ್ರತಿಕ್ರಿಯಿಸುವುದಾಗ್ಲಿ ನಾನು ಕ್ರಯಿಸುವುದಾಗ್ಲಿ ನಾನೇನೇ ವ್ಯವಹಾರ ಮಾಡುವುದಾಗ್ಲಿ ಅದು ಅವನಿಂದ ನಡೆಯುತ್ತೆ ಅಂತ ಯೋಗಯುಕ್ತನಾದ ಸನ್ಯಾಸಿ ಅವನು ನಿಜವಾಗಿಯೂ ಕೂಡ ಕುರುವನ್ನಪಿ ನಲಿಪ್ಯತೆ, ಏನು ಮಾಡಿದ್ರು ಕೂಡ ಅದು ಅವನಿಗೆ ದಾ ದಕ್ ಅಂದ್ರೆ ಜಾಳು ಜಾಳಾಗಿ ಅವನನ್ನ ತಿಂದು ಹಾಕುವುದಿಲ್ಲ ಅನ್ನುವ ಮಾತು ಅಲ್ಲಿ ಸರಿ ಹೋಯಿತು. ಯಾಕೆಂದ್ರೆ ಯಾವಾಗ್ಲೂ ನಮ್ಮ ಕರ್ಮಗಳು ನಮ್ಮನ್ನ ಬಹಳ ಚೆನ್ನಾಗಿ ಹಿಡಿದಿಟ್ಟು ಆಟಾಡಿಸ್ತವೆ. ಎಷ್ಟೋ ಜನ್ಮದಲ್ಲಿ ಒದ್ದಾಡುವಂತಹ ಪ್ರಸಂಗ ಬರುತ್ತೆ. ಆದ್ರೆ ಹಾಗೆ ಬಾರದಂತೆ ನಮ್ಮನ್ನ ಸರಿಸ್ಥಿತಿಯಲ್ಲಿ ಕೊಂಡೊಯ್ಯುವಂಥದ್ದು ಅದು ಈ ವಿದ್ಯೆಗಳೇ. ಭಗವಂತನ ತಿಳಿದು ಮಾಡುವ ಜಾಣತನವೇ ನಮಗೆ ಜ್ಞಾನವನ್ನು ಕೊಡುವಂಥದ್ದು ಅಥವಾ ಕರ್ಮದಿಂದ ಬಿಡುಗಡೆ ಮಾಡುವಂಥದ್ದು. ಏನು ಸನ್ಯಾಸಿಯ ಗುರುತು? ನಮಗೆ ಮೇಲ್ನೋಟದ ಕಾವಿ ಮಾತ್ರ ಕಾಣುತ್ತೆ, ಆದರೆ ಕೃಷ್ಣನಿಗೆ ಹಾಗೆ ಕಾಣಲಿಲ್ಲ. ಅವನು ಹೇಳಿದ ವಿಶುದ್ಧಾತ್ಮ ವಿಜಿತಾತ್ಮ ಜಿತೇಂದ್ರಿಯ, ಇವನು ನಿಜವಾದ ಸನ್ಯಾಸಿ. ಹೀಗಲ್ಲದೆ ಇದ್ರೆ ಅವನಲ್ಲಿ ವೇಷಕ್ಕೆ ಏನು ಬೆಲೆ ಇಲ್ಲ. ಪಾರದರ್ಶಕವಾದ ಬುದ್ಧಿಯನ್ನ ವಿಶುದ್ಧಾತ್ಮ ಅಂದ್ರು. ಅದು ಶುದ್ಧವಾಗಿದ್ರೆ ಸಾಕ್ ಸಾಕುದಿ ಸಾಕಾಗ ಸಾಕಾಗ್ಲಿಕ್ಕಿಲ್ಲ, ಮತ್ತೆ ಧೂಳತ್ತತ್ತೆ, ಮತ್ತೆ ದುಸ್ಥಿತಿಗೆ ಸಾಗುವ ಸಾಧ್ಯತೆ ಇರುತ್ತೆ. ಅಂದಾಗಿ ಮತ್ತೆ ಮತ್ತೆ ಮಸಿ ತಾಗತ್ತೆ, ಧೂಳು ಹಿಡಿಯತ್ತೆ. ಅದಕ್ಕಾಗಿ ನಿರಂತರವಾದ ತೊಳೆಯುವ ಕಾರ್ಯಕ್ರಮ ಬೇಕು. ಅದಕ್ಕೆ ವಿಶುದ್ಧಿ ಇನ್ನು ಶುದ್ಧಿ ಮಾತ್ರ ಹೇಳಿಲ್ಲ, ವಿಶುದ್ಧಾತ್ಮ. ಮತ್ತೆ ಮತ್ತೆ ವಿವಿಧ ರೀತಿಯ ಶುದ್ಧಿಗಳನ್ನು ಮಾಡ್ಕೊಳ್ತಾ ಇರಬೇಕು. ಅಂತ ಪಾರದರ್ಶಕತೆ ಇರಬೇಕು, ಅಂತರ್ದೃಷ್ಟಿ ಇರಬೇಕು, ಜೊತೆಗೆ ಅದು ಮತ್ತೆ ಮತ್ತೆ ಮರಳಿ ಶುದ್ಧವಾಗುವುದಕ್ಕೆ ಬೇಕಿರುವ ವ್ಯವಸ್ಥೆಯನ್ನ ಹೇಳಿರಬೇಕು. ಹಾಗಾಗಿ ಸನ್ಯಾಸಿಗೆ ಇದು ಬಹಳ ಮುಖ್ಯ, ವಿಶುದ್ಧಾತ್ಮ. ಯಾಕೆಂದ್ರೆ ಯಮೈವೇಶ ವೃಣತೆ ತೇನ ಲಭ್ಯ ಅಂತ ಭಗವಂತನನ್ನು ಹೇಳುವಂಥದ್ದು. ಯಾರನ್ನ ಆ ಭಗವಂತ ತನ್ನೆಡೆಗೆ ಸೆಳೆದುಕೊಳ್ಳುತ್ತಾನೆ ಅಂದ್ರೆ ಯಾರು ವಿಶುದ್ಧಾತ್ಮನೋ ಅವನನ್ನ ಸೆಳೆದುಕೊಳ್ಳುತ್ತಾನೆ. ಅದು ಅವನು ತೀರ್ಮಾನ ಮಾಡುವುದಲ್ಲ, ವಿಶುದ್ಧಾತ್ಮ ಯಾರು ಅಂತ ಭಗವಂತ ಅದನ್ನ ತೀರ್ಮಾನ ಮಾಡಿಕೊಂಡು ಇವನನ್ನ ಕರ್ಕೊಳ್ಬೇಕು ಅಂತ ಭಾವಿಸ್ತಾನೆ. ಹಾಗಾಗಿ ಇನ್ನೊಂದು ವಿಶಿಷ್ಟವಾದ ಗುಣ ಸನ್ಯಾಸಿಗೆ ಸಂಬಂಧಪಟ್ಟಂತೆ ಹೇಳಿದ್ದು ವಿಜಿತಾತ್ಮ. ಆತ್ಮ ಅಂದ್ರೆ ಶರೀರ, ಆತ್ಮ ಅಂದ್ರೆ ಮನಸ್ಸು. ವಿಜಿತ ಆತ್ಮ.
ಜಿತೇಂದ್ರಿಯ ಅನ್ನುವ ಶಬ್ದದಿಂದಲೇ ಮುಂದೆ ಈ ಇದನ್ನು ಹೇಳಿದಾಗ ಆಗುತ್ತೆ. ಆದರೆ ಆತ್ಮ ಶಬ್ದಕ್ಕೆ ಮನಸ್ಸು, ಬುದ್ಧಿ, ದೇಹವನ್ನು ಗೆಲ್ಲುವುದು ಅನ್ನೋದು ಸರಿ. ವಿಜಿತಾತ್ಮ, ವಿಜಿತ ಮನಾಹ ಅಂತನೂ ಕೆಲವು ಕಡೆ ಶಬ್ದವನ್ನು ಬಳಸಿದೆ. ಬಾಹ್ಯೇಂದ್ರಿಯದ ಜಯವನ್ನು ಹೇಳಿದ ಮೇಲೆ ದೇಹದ ಜಯವನ್ನು ಹೇಳಬೇಕಾಗಿಲ್ಲ. ಅದರಿಂದಾಗಿ ರಜಸ್ಸು ತಮಸ್ಸು ಅನ್ನುವುದೇ ಮನುಷ್ಯನ ಮನಸ್ಸನ್ನ ಹಿಡಿದಿಡುವಂಥದ್ದು ಅಥವಾ ಅವನನ್ನ ಆ ಪಕ್ಕಕ್ಕೆ ಸರಿಸುವಂಥದ್ದು, ದಾರಿಯಿಂದ ಜಾರಿಸುವಂಥದ್ದು. ರಜಸ್ಸು ತಮಸ್ಸುಗಳನ್ನ ಗೆದ್ದೆವು, ಮನಸ್ಸು ಹಿಡಿತಕ್ಕೆ ಬಂತು. ಆಗ ಒಂದು ಕ್ಷಣಕ್ಕೆ ಗಾಬರಿಗೊಳಿಸುವಂತಹ ಹೊರಗಿನ ಶರೀರದ ಇಂದ್ರಿಯಗಳ ನಿರ್ವಹಣೆ ಮಾಡಿದ್ರೂ ಕೂಡ ಮನಸ್ಸು ಅನ್ನೋದು ಮತ್ತೆ ಆ ರಜಸ್ಸು ತಮಸ್ಸುಗಳ ವಿರುದ್ಧ ಹೋರಾಡುವಲ್ಲಿ ಸ್ವಲ್ಪ ಜಾರಿದ್ರೆ ಅದಕ್ಕೆ ಎಚ್ಚರ ಕೊಟ್ಟದ್ದು. ಇಂದ್ರಿಯಗಳ ಜಯವನ್ನು ಕೊಟ್ಟರು ಮೊದಲು ಆತ್ಮದ ಅಂದ್ರೆ ಮನಸ್ಸಿನ ಜಯದಿಂದಲೇನೆ ಇಂದ್ರಿಯ ಜಯಕ್ಕೆ ಅರ್ಥ ಬರುವಂಥದ್ದು. ಕೇವಲ ಇಂದ್ರಿಯ ಜಯವನ್ನು ಸಂಪಾದಿಸಿಯೂ ಮನಸ್ಸಿನ ಜಯ ಸಂಪಾದನೆ ಆಗ್ಲಿಲ್ಲ ಅಂದ್ರೆ ಅದು ವ್ಯರ್ಥವಾಗಿ ಬಿಡುತ್ತೆ. ಹಾಗಾಗಿ ಎರಡು ಪ್ರತ್ಯೇಕವಾದ ಶಬ್ದಗಳು ಬಂದು ಮುಖ್ಯವಾಗಿ ಬಾಹ್ಯೇಂದ್ರಿಯಗಳನ್ನು ಗೆದ್ದು ಆಲೋಚನೆಗಳು ಹಬ್ಬುವುದನ್ನು ತಪ್ಪಿಸಿದ ಮೇಲೆ ಕೋಪವೂ ಕೂಡ ಕೈಗೆ ಸಿಕ್ಕಿದ ಮೇಲೆ ಮುನಿ ಅಂತ ಅನ್ನಿಸಿಕೊಳ್ತಾನೆ. ಸಹಿಲೋಕೆ ಮುನಿರ್ನಾಮ ಯಃ ಕ್ರಾಮ ಕ್ರೋಧ ವರ್ಜಿತ. ಯಾರು ಮುನಿ, ಯಾರು ಸನ್ಯಾಸಿ ಅಂತ ಹೇಳುವುದಕ್ಕೆ ಕಾಮಕ್ರೋಧಗಳ ಗೆದ್ದವನು ಯಾರೋ ಅವನೇ ಮುನಿ ಅಂತ ಸ್ವತಃ ವೇದವ್ಯಾಸರೇ ಅದನ್ನು ನಿರೂಪಣೆ ಮಾಡಿದ್ದು. ವೇದವ್ಯಾಸರು ಮುನೀನಾನ್ ಅಪ್ಯಹಂ ವ್ಯಾಸಃ ಅಂತ ಆ ಮುನಿತ್ವವನ್ನು ತೋರಿಸಿದವರು. ಎಂದೂ ವ್ಯಾಸರಲ್ಲಿ ಕೋಪ ಅಂತ ಬಂದೇ ಇಲ್ಲ. ಅಂದಿದ್ದಿದ್ರೆ ಒಂದು ಅಶ್ವತ್ಥಾಮನ ಪ್ರಸಂಗದಲ್ಲಿ ಅದು ಕೋಪವಾಗಿ ಅಲ್ಲ, ಅವನು ಮಾಡಿದ ತಪ್ಪಿಗೆ ಶಿಕ್ಷೆಯಾಗಿ ಸಿಟ್ಟು ತೋರಿದ್ದು. ಹೀಗೆ ಬಹಳ ಜನ. ಆದ್ರೆ ವೇದವ್ಯಾಸರು ಸನ್ಯಾಸಿ ಆಗಿದ್ರು, ಗೃಹಸ್ಥರಾಗಿದ್ರು. ಅವರಿಗೂ ಶುಕಾಚಾರ್ಯರೆಂಬ ಮಗ ಇದ್ದ. ಅದರಿಂದಾಗಿ ವ್ಯವಸ್ಥೆಯ ದೃಷ್ಟಿಯಿಂದ ಕೇವಲ ಶಾರೀರಿಕವಾದ ಹೊರಗಿನ ರೂಪವನ್ನು ನಾವು ಯಾವುದೇ ವ್ಯವಸ್ಥೆಯಲ್ಲಿ ಮಾನದಂಡ ಅಂತ ತೆಗೆದುಕೊಳ್ಳಿಕ್ಕಾಗುವುದಿಲ್ಲ. ಆದ್ರಿಂದ ವೇದದ್ರಷ್ಟರುಗಳಾದವರೆಲ್ಲರೂ ಕೂಡ ಗೃಹಸ್ಥರೇ ಆಗಿದ್ದವರು. ಆಶ್ರಮ ಅಂತ ಒಂದಿದೆ, ಆಶ್ರಮಕ್ಕೊಂದು ನಿಯಮ ಅಂತಿದೆ, ಆ ನಿಯಮದಲ್ಲಿ ಅವರು ಇರಲೇಬೇಕು. ಆದರೆ ಅದು ಸಾರ್ಥಕ ಆಗುವುದು ಕಾಮಕ್ರೋಧ ವಿವರ್ಜಿತ ಅನ್ನುವುದು ಅವರ ಸಾಧನೆಗೆ ಬೇಕಾದದ್ದು ಅಂತ ಹೀಗೆ ವಿಶುದ್ಧಾತ್ಮ, ವಿಜಿತಾತ್ಮ, ಜಿತೇಂದ್ರಿಯ ಅನ್ನುವ ಶಬ್ದಗಳ ಮೂಲಕ ವೈಷ್ಣವ ಕರ್ಮಯೋಗ ಯುಕ್ತನಾದವನು ಕುರುವನ್ನಪಿ ನಲಿಪ್ಯತೆ ಅಂತ ಮಾತು ಹೇಳಿದ ಹಾಗಾಯಿತು. ಮುಂದೆ ಏನು ಮಾಡ್ಲಿಲ್ಲ, ಮಾಡಿದ್ರೂ ಅವನಿಗೇನು ಅಂಟಲ್ಲ ಅಂದ್ರೆ ಏನ್ ಮಾಡಿದ್ರು ಅಂಟಲ್ವಾ? ಇಲ್ಲ, ಏನ್ ಮಾಡಿದ್ರು ಅಂಟಲ್ಲ. ಏನೇನ್ ಮಾಡ್ತಾನೆ ಮುಂದಿನ ಶ್ಲೋಕ ಹೇಳುತ್ತೆ. ನೈವ ಕಿಂಚಿತ್ ಕರೋಮೀತಿ ಯುಕ್ತೋ ಮನ್ಯೇತ ತತ್ವವಿತ್ ಪಶ್ಯನ್ ಶೃಣ್ವನ್ ಸ್ಪೃಶನ್ ಜಿಘ್ರನ್ ಅಶ್ನನ್ ಗಚ್ಚನ್ ಸ್ವಪನ್ ಶ್ವಸನ್ ವಿಲಪನ್ ವಿಸೃಜನ್ ಗೃಹ್ಣನ್ ಉನ್ಮಿಷನ್ ನಿಮಿಷನ್ ಅಪಿ ಅಂತ ಮುಂದಿನ ಪದ್ಯದಲ್ಲಿ ಅದರ ವಿವರವನ್ನ ಕೊಟ್ಟಿದ್ದಾನೆ. ಆ ಒಟ್ಟು ಅದರ ಭಾವವನ್ನು ಗಮನಿಸುವುದಾದ್ರೆ ತಾನೇನು ಮಾಡ್ತಾ ಇಲ್ಲ, ನಡೀತಾ ಇದೆ ಅಂತ ಯೋಗಿಯಾದವನು ಭಾವಿಸ್ತಾನೆ, ಭಾವಿಸಬೇಕು. ಹಾಗಿದ್ರೇನೆ ಅವನು ತತ್ವ ತಿಳಿದಿದ್ದಾನೆ ಅಂತ ಅರ್ಥ. ನೋಡ್ತಾ ಇರ್ತಾನೆ, ಕೇಳ್ತಾ ಇರ್ತಾನೆ, ಮುಟ್ತಾ ಇರ್ತಾನೆ, ಮೂಸ್ತಾ ಇರ್ತಾನೆ, ಉಣ್ತಾ ಇರ್ತಾನೆ, ನಡೀತಾ ಇರ್ತಾನೆ, ಇನ್ನು ಉಸಿರಾಡ್ತಾ ಇರ್ತಾನೆ, ಏನೇನು ಮಾತಾಡ್ತಾ ಇರ್ತಾನೆ, ದೇಹದಲ್ಲಿ ಬೇಡವಾದದ್ದನ್ನ ಮಲಮೂತ್ರಗಳ ಮೂಲಕ ಹೊರಗೆ ಚೆಲ್ತಾ ಇರ್ತಾನೆ, ಶರೀರಕ್ಕೆ ಬೇಕಾದ್ದನ್ನ ಕೈಯಿಂದಲೋ ಬಾಯಿಯಿಂದಲೋ ಪಡಿತಾ ಇರ್ತಾನೆ. ಒಟ್ಟು ಕಣ್ಣು ಬಿಟ್ಟು ಏನು ಹೊರಗಿನಿಂದ ಮಾಡ್ತಾನೆ ಅದೆಲ್ಲವನ್ನು ಮರೆತು ಕಣ್ಣು ಮುಚ್ಚಿ ಯಾರು ಕೂತ್ಕೊಳ್ತಾನೋ ಅವನು ವರ್ತಂತ ಇತಿ ಧಾರಯನ್ ಇಂದ್ರಿಯಾಣಿ ಇಂದ್ರಿಯಾರ್ಥೇಶು ವರ್ತಂತ ಇತಿ ಧಾರಯನ್, ಇಂದ್ರಿಯಗಳು ತಮ್ಮ ತಮ್ಮ ವಿಷಯದಲ್ಲಿ ಇರುವವು ಅಂತ ತಿಳಿದು ಭಗವಂತನನ್ನು ಯಾರು ಭಾವಿಸ್ತಾನೋ, ಅಂದ್ರೆ ಇಂದ್ರಿಯ ಅಂತ ಇದ್ದ ಮೇಲೆ ಅದಕ್ಕೊಂದು ಕೆಲಸ ಇದೆ. ಕಣ್ಣಾದ್ಮೇಲೆ ಬಿಟ್ಟರೆ ಕಾಣುತ್ತೆ, ಕಂಡದ್ದನ್ನು ಸ್ವೀಕರಿಸುತ್ತೆ. ಕಿವಿ ಅಂತ ಶಬ್ದ ಬೀಳುತ್ತೆ, ಬೇಡ ಅಂತ ಈಗ ಮುಚ್ಚಿದ್ರೆ ತಕ್ಷಣಕ್ಕೆ ಹೋಗಲ್ಲ ಅದು. ಹಾಗಾಗಿ ಇದೆಲ್ಲವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡೇ ಭಗವಂತನ ಎಚ್ಚರವನ್ನು ಯಾರು ಹೊಂದಿರ್ತಾನೋ ಅವನು ಕುರುವನ್ನ ಪಿನ್ನಲಿಪ್ಯತೆ ಅನ್ನುವ ಎಚ್ಚರಿಕೆ ಕೊಟ್ಟರು. ಇದರ ಇನ್ನಷ್ಟು ವಿವರವನ್ನ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಎಲ್ಲರಿಗೂ ನಮಸ್ಕಾರ, ಹೃತ್ಪೂರ್ವಕ ನಮಸ್ಕಾರ. ಕೃಷ್ಣ ಅರ್ಪಿತಮಸ್ತು. ಹರೇ ರಾಮ.